ನಡೆಯೋ ದಾರಿಯಲ್ಲಿ ನಿಯತ್ತು ಇದ್ದರೆ ತಡೆಯೋ ತಾಕತ್ತು ಯಾರಿಗೂ ಇರುವುದಿಲ್ಲ. ಹಾಗೆ ನಮ್ಮ ಬದುಕನ್ನು ಯಾರೂ ನಡೆಸುವುದಿಲ್ಲ. ನಮ್ಮ ಬದುಕಿನ ಚಾಲಕರು ನಾವೇ ಆಗಿರಬೇಕು. ನಮ್ಮ ಬದುಕನ್ನು ನಾವೇ ಕಟ್ಕೊಳ್ಬೇಕು. ವರಕವಿ ಬೇಂದ್ರೆ ಅವರು ತಮ್ಮ ಕವನದ ಮೂಲಕ ಜೀವನದ ಬೇಸರ ಹರಿಸೋಕೆ, ಹಾಡು ನುಡಿಸೋಕೆ ಹೆಚ್ಚಿಗೇನು ಬೇಕು, ಒಂದು ಹೂತ ಹುಣಸೆ ಮರ ಸಾಕು ಎಂದು ಸಾರುವ ಮೂಲಕ ಜೀವನದ ವ್ಯಾಖ್ಯೆಯನ್ನು ಬರೆದು ಬಿಟ್ಟಿದ್ದಾರೆ. ಜೀವನದ ಉತ್ಸಾಹಕ್ಕಾಗಿ ಹಣ ಬೇಕಿಲ್ಲ, ಸುಖದ ಸುಪ್ಪತ್ತಿಗೆ ಬೇಕಿಲ್ಲ. ಪ್ರಕೃತಿಯಲ್ಲಿ ಎದುರೇ ಇರುವ ಒಂದು ಹೂ ಬಿಟ್ಟ ಹುಣಸೆ ಮರ ನೋಟ ಸಾಕು. ನಮ್ಮ ಪರಿಸರದಲ್ಲಿ ಸುತ್ತಮುತ್ತ ಸುಖ ಲಾಸ್ಯ ಮಾಡುತ್ತಿರುವಾಗ ಕಸ್ತೂರಿ ಮೃಗದಂತೆ ಸುವಾಸನೆ ಅರಸುತ್ತಾ ಸಾಗುವ ನಮಗೆ ಜೀವನೋತ್ಸಾಹ ಮರೀಚಿಕೆ ಆಗಿಬಿಡುತ್ತದೆ. ಯಾವ ಸಂದರ್ಭದಲ್ಲಿಯೂ ಹತಾಶರಾಗಬೇಡಿ. ಬದುಕಿನಲ್ಲಿ ಉತ್ಸಾಹ ಕಳೆದುಕೊಳ್ಳಬೇಡಿ. ಕಾರಣವಿಲ್ಲದೆ ನೆಗೆಟಿವ್ ಯೋಚನೆಗಳನ್ನು ಬಳಸಿಕೊಳ್ಳಬೇಡಿ. ಸಣ್ಣ ಸಣ್ಣ ಮಾತುಗಳಿಗೆ ದುಃಖ ಪಡಬೇಡಿ. ನಿಮ್ಮ ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಳಿ. ನಮ್ಮ ಸುತ್ತಮುತ್ತಲೂ ಎಷ್ಟೋ ಸಾವುಗಳು ಕಣ್ಣು ಮುಂದೆಯೇ ನಡೆಯುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಧೈರ್ಯ ಕಳೆದುಕೊಳ್ಳಬಾರದು. ಆಪತ್ಕಾಲದಲ್ಲಿರುವವರಿಗೆ ಸಹಾಯ ಮಾಡಿ, ಆದರೆ ಪ್ರತಿಫಲವನ್ನು ನಿರೀಕ್ಷಿಸಬೇಡಿ. ಬದುಕಿನ ಪ್ರತಿಯೊಂದು ಕ್ಷಣವನ್ನು ಆನಂದಿಸುವ ಮನಸ್ಥಿತಿ ನಮ್ಮದಾಗಬೇಕು. ಕನಸಿನಲ್ಲಿಯೂ ಕೂಡ ಬೇರೆಯವರಿಗೆ ತೊಂದರೆ ಕೊಡುವ ವಿಕೃತ ಮನಸ್ಸು ನಮ್ಮದಾಗಬಾರದು. ನಮ್ಮೆಲ್ಲ ಮನೋವ್ಯಾಧಿಗಳ ಮೂಲಕ ಅಸೂಯೆ, ಅಹಂಕಾರ, ತೀರಲಾರದ ಹಣದ ಹಸಿವು, ಪರನಿಂದನೆ ಹಾಗೂ ಭವಿಷ್ಯದ ಕುರಿತು ಕಾರಣವಿಲ್ಲದ ಭಯ, ಇವುಗಳೆಲ್ಲವನ್ನು ಎರಡೇ ಎರಡು ಸಾಲುಗಳ ಜೀವನದ ಸಾರ ಸರ್ವಸ್ವವನ್ನು ಹಿಡಿದಿಟ್ಟ ಹಾಗೆ ಹೇಳುತ್ತಾರೆ ನಮ್ಮ ಕವಿ the Ra Bendre ಅವರು. ಜೀವನವೆಂದರೆ ಏನು? ಅದರಲ್ಲಿ ಎಲ್ಲವೂ ಅಡಗಿದೆ. ಮಮತೆ, ಕರುಣೆಯಿಂದ ಕೂಡಿದ ಹೃದಯ, ಮನಕ್ಕೆ ಮುದು ನೀಡುವ ಮಾತುಗಳು, ಈ ಮನೋಜ್ಞ ಮಾತುಗಳು ನಮ್ಮ ನಿಮ್ಮೆಲ್ಲರ ಬಾಳ ಸಂಗಾತಿಗಳಲ್ಲಿ ಎಂದು ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.